ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
ಆರ್ಸಿಬಿಯ ಹೊಸ ಅಧ್ಯಾಯ. ನಿಜಕ್ಕೂ ಆರ್ಸಿಬಿ ಅನ್ಬಾಕ್ಸ್ ಈವೆಂಟ್ನಲ್ಲಿ ವಿರಾಟ್ ಕೊಹ್ಲಿ ಆಡಿದ ಮಾತು ನಿಜ ಆಗಿದೆ. ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಊಹೆಗೂ ನಿಲುಕದ ಚಮತ್ಕಾರ ನಡೆದಿದೆ. ಕ್ಷಣ ಕ್ಷಣಕ್ಕೂ ಭಯ, ಕ್ಷಣ ಕ್ಷಣಕ್ಕೂ ಆತಂಕ ಚೆನ್ನೈ ಹಾಗೂ ಆರ್ಸಿಬಿ ಅಭಿಮಾನಿಗಳಲ್ಲಿ ಮೂಡಿತ್ತು. ಕಂಡ ಕಂಡ ದೇವರಲ್ಲಿ ಚೆನ್ನೈ ಹಾಗೂ ಆರ್ಸಿಬಿ ಅಭಿಮಾನಿಗಳು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ರು. ಅದಕ್ಕೆ ಕಾರಣ ಪ್ಲೇ ಆಫ್ಗೆ ಎಂಟ್ರಿ ಕೊಡುವುದು ಆರ್ಸಿಬಿನ ಅಥವಾ ಚೆನ್ನೈನ ಅನ್ನೋ ಪ್ರಶ್ನೆಗಳು. ನಿಜ, ಚೆನ್ನೈ ಮತ್ತು ಆರ್ಸಿಬಿಯ ಹೈ ವೋಲ್ಟೇಜ್ ಮ್ಯಾಚ್ನಲ್ಲಿ ಆರ್ಸಿಬಿ ಗೆದ್ದು ಬೀಗಿದೆ, ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಆರ್ಸಿಬಿ ಫ್ಯಾನ್ಸ್ ಕಂಡ ಕಂಡ ದೇವರಿಗೆ ಕೈ ಮುಗಿದಿದ್ದು ಸಾರ್ಥಕವಾಗಿದೆ, ಹರಿಕೆ ಹೊತ್ತಿದ್ದು ಫಲ ನೀಡಿದೆ. ಐಪಿಎಲ್ ಲೋಕದ ಬದ್ಧ ವೈರಿಗಳಾದ R C B versus C S K high voltage ಮ್ಯಾಚ್ಗೆ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಸಾಕ್ಷಿಯಾಯಿತು. ಫೈನಲ್ ಪಂದ್ಯದಂತೆ ನಡೆದ ಪಂದ್ಯದಲ್ಲಿ ಆರ್ಸಿಬಿ ಚೆನ್ನೈನನ್ನ ಮಕಾಡೆ ಮಲಗಿಸಿದೆ. ರಣರೋಚಕ ಪಂದ್ಯದ ವೇಳೆ ಮಳೆ ಅಡ್ಡಿ ಬಂತು. ನಂತರ ಮಳೆ ನಿಂತ ಮೇಲೆ ಆರ್ಸಿಬಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿತ್ತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ಮಳೆ ನಡುವೆ ಭರ್ಜರಿ ಬ್ಯಾಟಿಂಗ್ ಮಾಡ್ತು. ಐದು ವಿಕೆಟ್ಗಳ ನಷ್ಟಕ್ಕೆ ಇನ್ನೂರ ಹದಿನೆಂಟು ರನ್ಗಳ ಟಾರ್ಗೆಟ್ ನೀಡಿತು. ಮಾಡು ಇಲ್ಲವೇ ಮಡಿ ಎಂಬಂತಿದ್ದ ರೋಚಕ ಪಂದ್ಯದಲ್ಲಿ ಆರ್ಸಿಬಿಯು ಸಿಎಸ್ಕೆ ಸೋಲಿಸಿ ಐಪಿಎಲ್ನಲ್ಲಿ ಫಿನಿಕ್ಸ್ನಂತೆ ಎದ್ದು ಇಪ್ಪತ್ತೇಳು ರನ್ಗಳ ಜಯಭೇರಿ ಬಾರಿಸಿತು. ಹಾಗೆ ಆರ್ಸಿಬಿ ನೀಡಿದ ಇನ್ನೂರ ಎಂಟು ರನ್ಗಿಂತ ಚೆನ್ನೈಗೆ ಕೇವಲ ಇನ್ನೂರ ಒಂದು ರನ್ ಬಾರಿಸಿದ್ರೆ ಸಾಕಿತ್ತು. ಒಂದು ವೇಳೆ ಸಿಎಸ್ಕೆ ಇನ್ನೂರ ಒಂದು ರನ್ ಬಾರಿಸಿದ್ರೆ ಚೆನ್ನೈ ಪ್ಲೇ ಆಫ್ಗೆ ಹೋಗ್ತಾ ಇತ್ತು. ಅದರಲ್ಲೂ ಕೊನೆ ಎರಡು ಓವರ್ ಸಿಎಸ್ಕೆ ಹಾಗೂ ಆರ್ಸಿಬಿ ಮ್ಯಾಚ್ ನೋಡ್ತಾ ಇದ್ದವರ ಹೃದಯ ಬಡಿತವನ್ನ ಹೆಚ್ಚು ಮಾಡಿತ್ತು. ಸಿಎಸ್ಕೆ ಕಡೆಯಿಂದ ಬಂದ ಸಿಕ್ಸ್ ಫೋರ್ಗಳ ಅಬ್ಬರಕ್ಕೆ ಚೆನ್ನೈ ಫ್ಯಾನ್ಸ್ ಕೇಕೆ ಶಿಳ್ಳೆ ಹಾಕ್ತಾ ಇದ್ರೆ ಆರ್ಸಿಬಿ ಅಭಿಮಾನಿಗಳು ಮಂಕಾಗಿ ಕೂತಿದ್ರು. ಆದ್ರೆ ಯಾವಾಗ ಧೋನಿ ವಿಕೆಟ್ ಹೋಯ್ತೋ ಆರ್ಸಿಬಿ ಅಭಿಮಾನಿಗಳು ಹುಚ್ಚೆದ್ದು ಕುಣಿಯೋಕೆ ಶುರು ಮಾಡಿದ್ರು. ಅಬ್ಬಬ್ಬ, ನಿಜಕ್ಕೂ ಈ ಸಂದರ್ಭ ಫೈನಲ್ ಹಾಗೆ ಇತ್ತು. ನಂತರ ಚೆನ್ನೈಗೆ ಮೂರು ಬಾಲ್ನಲ್ಲಿ ಹತ್ತು ರನ್ ಬೇಕಾಗಿತ್ತು. ಒಂದು ವೇಳೆ ಹತ್ತು ರನ್ ಪಡೆದಿದ್ರೆ ಚೆನ್ನೈ ಪ್ಲೇ ಆಫ್ಗೆ ಹೋಗ್ತಾ ಇತ್ತು. ಬಟ್ ಆರ್ಸಿಬಿಯ ಬೆಂಕಿ ಬಿರುಗಾಳಿ ಬೌಲಿಂಗ್ ಸಿಎಸ್ಕೆಯನ್ನ ಮಕಾಡೆ ಮಲಗಿಸ್ತು. ಆರ್ಸಿಬಿ ರಾಯಲ್ ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತು. ನಿಜಕ್ಕೂ ಇದೊಂದು ವಿಸ್ಮಯ ಅಂದ್ರೆ ತಪ್ಪಾಗಲ್ಲ ಬಿಡಿ. ಆರ್ಸಿಬಿಯ ಈ ಬಾರಿಯ ಐಪಿಎಲ್ ಸರಣಿಯಲ್ಲಿ ಮೊದಲು ಸಿಎಸ್ಕೆ ವಿರುದ್ಧ ಪಂದ್ಯ ಇತ್ತು. ಈ ಪಂದ್ಯದಲ್ಲಿ ಆರ್ಸಿಬಿ ಸೋಲ್ತು. ನಂತರ ಒಂದು ಪಂದ್ಯ ಗೆದ್ದ ಆರ್ಸಿಬಿ ಉಳಿದ ಆರು ಪಂದ್ಯವನ್ನ ಸತತವಾಗಿ ಸೋಲ್ತು. ನಂತರ ಒಂಬತ್ತನೇ ಪಂದ್ಯದಿಂದ ಆರ್ಸಿಬಿ ಸತತವಾಗಿ ಆರು ಪಂದ್ಯವನ್ನ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಆರ್ಸಿಬಿ ಟೀಮ್ ಅನ್ನ ಆಡಿಕೊಂಡವರಿಗೆ ಚಿನ್ನಸ್ವಾಮಿ ಅಂಗಳದಲ್ಲಿ ತಕ್ಕ ಉತ್ತರ ಸಿಕ್ಕಿದೆ. ಜೈ ಆರ್ಸಿಬಿ.